ಇದರ ನಡುವೆ ಮುಖೇಶ್ ಅಂಬಾನಿ ಪುತ್ರ Anant ambani ವಿವಾಹ ನಿನ್ನೆ ಆಗಿದೆ. ರಾಧಿಕಾ ಮರ್ಚೆಂಟ್ರ ಜೊತೆಗೆ Anant ambani ವಿವಾಹವನ್ನು ಆಗಿದ್ದಾರೆ. ರಾಧಿಕಾ ಅಬು ಜಾನಿ ಸಂದೀಪ್ ಖೋಸ್ಲಾ ವಿನ್ಯಾಸದ ಲೆಹಂಗಾ ಧರಿಸಿದ್ರು. ಅಂಬಾನಿ ಕುಟುಂಬದ ಕಿರಿಯ ಸೊಸೆ ರಾಧಿಕಾ ಗುಜರಾತಿ ಸಂಪ್ರದಾಯದ ವಧುವಿನಂತೆ ತಯಾರಾಗಿದ್ದರು. ನಿನ್ನೆ ರಾಧಿಕಾ ಒಂದು ವಿಶೇಷವಾದಂಥ ವಸ್ತ್ರ ವಿನ್ಯಾಸದಲ್ಲಿ ಕಂಗೊಳಿಸ್ತಾ ಇದ್ರು. ಈ ಲೆಹಂಗಾವನ್ನು ಚಿನ್ನದ ದಾರಗಳಿಂದ ಹೆಣೆಯಲಾಗಿದೆಯಂತೆ. ಈ ಲೆಹಂಗಾಗಾಗಿ ಕೋಟಿಗಳ ಲೆಕ್ಕದಲ್ಲಿ ಖರ್ಚಾಗಿದೆ. ಹಣೆಯ ಮೇಲೆ ಕೆಂಪು ಟಿಕ್ಕಿ, ಅದರ ಜೊತೆಗೆ ವಿಶೇಷವಾದಂಥ ಮೇಕಪ್ ಕೂಡ ಆಯಿತು. ರಾಧಿಕಾ ಸೊಗಸಾಗಿ ಕಂಡರು. ಲೆಹಂಗಾದಲ್ಲಿ ಮ್ಯಾಚಿಂಗ್ ರಾಯಲ್ ಆಭರಣಗಳು, ವಜ್ರದ ಒಡವೆ ಧರಿಸಿ ಪೋಸ್ಟ್ ನೀಡ್ತಾ ಇದ್ದಾರೆ. ಅಂಬಾನಿ ಕುಟುಂಬದ ಸೊಸೆಯ ಈ ಫೋಟೋಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ವೈರಲ್ ಕೂಡ ಆಗ್ತಾ ಇದೆ. ಇದರ ಜೊತೆ ಘಟಾನುಘಟಿ ನಾಯಕರುಗಳು ಕೂಡ, bollywood ಸ್ಟಾರ್ಗಳು, ಚಿತ್ರರಂಗದ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎ ಆರ್ ರೆಹಮಾನ್, ರಜನಿಕಾಂತ್, ಯಶ್ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಮದುವೆಗೆ ವಿಶೇಷವಂತ ಆಹ್ವಾನ ಆಯಿತು. ಹೀಗಾಗಿ ಅವರೆಲ್ಲರೂ ಕೂಡ ಅಂಬಾನಿ ಪುತ್ರನ ಮದುವೆಯಲ್ಲಿ ಭಾಗಿಯಾಗಿದ್ದರು. ಒಂದು ಕಡೆಗೆ ಒಂದು ಗ್ರ್ಯಾಂಡ್ ಮದುವೆ ಇದು. ಹೀಗಾಗಿ ದೇಶದ ಗಣ್ಯ ವ್ಯಕ್ತಿಗಳೆಲ್ಲ ಕೂಡ ಹೋಗ್ತಾ ಇದ್ದಾರೆ. ಒಂದು ಕಡೆಗೆ ರಾಜಕಾರಣಿಗಳಿರ್ಬೋದು, ನಟ ನಟಿಯರಿರ್ಬೋದು, ಕ್ರಿಕೆಟ್ ಸ್ಟಾರ್ಗಳಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.